Welcome back to my channel friends. ಬರ್ರಿ ವಿಡಿಯೋನ ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ. ಯಜಮಾನ್ರ ಕವಿತಾ ಮಮ್ಮಿ ನಮ್ಗೆ ಎಲ್ಲರಿಗೂ ಚಾ ತಂದು ಕೊಟ್ಟಿದ್ದೆ ರೀ. ಸೊ ಹಾಗಾಗಿ ಎಲ್ಲರೂ ಕೂಡ ಚಹಾ ಕುಡಿತಾ ಇದ್ದೀವಿ ನೋಡ್ರಿ. ಈ ವಿಡಿಯೋ ಕ್ಲಿಪ್ಪಿಂಗ್ಸ್ ಮತ್ತು ಶೇರ್ ಮಾಡ್ತೀನಿ ಎಲ್ಲನೂ, ಪೂರ್ತಿ ವಿಡಿಯೋ ನೋಡ್ರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ.
ಇವು ಇಲ್ಲ ಟಾರ್ಚ್ ಅಲ್ಲೇ ಹಿಂದೆ ಹೇಳ್ತಾರೆ ಬಾ.
ಏನಂತ
ಮುಂದೆ
ಚಲಪ್ಪು
ಬಾ ತರ.
ಸೊ ಇವಾಗ ಏನೈತಿ, ಯಜಮಾನ್ರಿಗೆ ಅರ್ಬಿ ತೊಗೊಳಕ ಬಂದೀವಿ ನೋಡ್ರಿ. ಪಪ್ಪ ಈ ಕಡೆ ಹೋದ್ರು ಪುಟ ಗೆಲೇಕ ಬರ್ರಿ. ಇವಾಗ ಯಜಮಾನ್ರಿಗೆ ಬಟ್ಟೆ ತೊಗೊಳಕ್ ಬಂದೀವಿ ನೋಡ್ರಿ. ಸಲ ಸಲ ಬಗು ಮನಿ ಈ ಕಡೆ ಗೆಲೇಸಿಲ್ಲ. ಇದು ಒಳಗದ್ರಿ ಸಂಧ್ಯಾಗ ಅಂಗಡಿ. ಕುಟೆಗೆಲ್ಲ ಹಾ ಹಾಕೀತ ಚಲ. ಇಲ್ಲಿ ಬಂದಾರ ನೋಡ್ರಿ ಯಜಮಾನ್ರ.
ಹಾಂ, ಮತ್ತೆ
ಸೊ ಫ್ರೆಂಡ್ಸ, ನಾವು ಆಲ್ರೆಡಿ ಮಕ್ಕಳಿಗೆಲ್ಲ ಡ್ರೆಸ್ ಅದೆಲ್ಲನೂ ಕೂಡ ತೊಗೊಂಡಿದ್ದಾಗೈತ್ರಿ. ಮತ್ತು ಮನೆಗೆ ಹೋಗಿ ಬಟ್ಟೆ ಅದನ್ನೆಲ್ಲನೂ ಕೂಡ ಸೊ ಇಟ್ಟು ಅದಾದ್ಮ್ಯಾಗ ಇಲ್ಲ ಫ್ರೆಂಡ್ಸ್, ಹಂಗೆ ಮನೆ ಹೊಸ ಮನೆ ಕಡೆ ಹೋಗಿದ್ವಿ. ಅಲ್ಲಿಂದ ಮತ್ತೆ ನಾವು ನೆಕ್ಸ್ಟ್ ಇಲ್ಲಿ ಯಜಮಾನ್ರಿಗೆ ಬಟ್ಟೆ ತೊಗೊಳಕ್ಕೆ ಬಂದೀವಿ ನೋಡ್ರಿ. ಇವಾಗ ಅವನು ಕೂಡ ಆಯರಿ ಮಾಡ್ತಾರೆ. ಸೊ ಹಾಗಾಗಿ ಅವ್ರಿಗೆ ಅಲ್ಲಿ ಗೊತ್ತಾಗಂಗಿಲ್ಲ, ನಿಮ್ಗೆ ಎಂಥವು ಬೇಕು ನೀವೇ ಅಲ್ಲೇ ತೊಗೊಂಡು ಒಲೆ ಕರೆ ಹಾಕ್ರಿ, ಇಲ್ಲ ರೆಡಿಮೇಡಾರ ತೊಗೋರಿ ಅಂತೇಳಿ. ಸೊ ಮನೆ ಒಪ್ಲಿಂಗಿಗೆ ತವ್ರ ಮನೆ ಕಡೆಯಿಂದ ಬಟ್ಟೆನೂ ಮಾರ್ತಾರೆ ನೋಡ್ರಿ. ಹಾಗಾಗಿ ಮತ್ತು ಯಜಮಾನ್ರು ತೊಗೊಳಕತ್ತಿದ್ದಾರೆ ನೋಡ್ರಿ ಫ್ರೆಂಡ್ಸ. ರೆಡಿಮೇಡ್ ತೊಗೊ ಅಂತಂದೆ. ಅವರು ಇವಾಗೆಲ್ಲ ಆಲ್ಮೋಸ್ಟ್ ಈಗ ಭಾಳ ದಿವಸದಿಂದ ರೆಡಿಮೇಡನ್ನೇ ತೊಗೊಳತ್ತಾರೆ. ಅವ್ರಿಗೆ ಇವಾಗ ಅಷ್ಟು ಕಂಫರ್ಟಬಲ್ ಅಂತ ಅನ್ಸಲಾಗಿದ್ದಾವೆ. ಸೊ ಹಾಗಾಗಿ ಸ್ವಲ್ಪ ಹೊಲಿಸ್ಕೊಂಡ್ರಾಯ್ತು, ಚೆನ್ನಾಗಿ ಅನ್ನಿಸ್ತಾವೆ. ಮತ್ತು ನಮ್ಮ ಮನೆ ಫಂಕ್ಷನ್ದಾಗೆ ನಾವು ಈ ಥರ ತೊಗೊಂಡು ಮಾಡಿ ಹೊಲ್ಸ್ಕೋಬೇಕಾಗ್ತದೆ. ಖಾಲಿ ಟೈಮ್ದಾಗ ಏನು ರೀ ಡೈಲಿ ಯೂಸಿಗೆ ಅಷ್ಟೇ ಸಿಂಪಲ್ ಸಾಧಾರಣ ತೊಗೊಂಡು ಹಾಕೋತಿದ್ರು. ಹಾಗಾಗಿ ಸೊ ಈ ಥರ ಹೊಲಿಸ್ಕೊಂಡಿದ್ವು ಅಂದ್ರೆ ಮೈಮ್ಯಾಗ ಚಂದನೂ ಕೂಡ ಕುಂದಿರ್ತಾವೆ ರೀ. ಮತ್ತು ಇವಾಗ ಅವ್ರು ವೇರ್ ಮಾಡ್ಯಾರ ನೋಡ್ರಿ, ಅವು ಕೂಡ ನಮ್ಮ ಯಜಮಾನ್ರು ಏನು ಕೆಲಸ ಮಾಡ್ತಾರೆ ನೋಡ್ರಿ, ಅವ್ರ ಮಾಲಕರು ಬೀಗರ ಕಡೆಯಿಂದ ಮದ್ವೆ ಇತ್ತು. ಸೊ ಹಾಗಾಗಿ ಅವರು ಬಟ್ಟೆ ಆಯರಿ ಮಾಡಿದ್ರು, ಅದನ್ನ ಹೊಲ್ಸ್ಕೊಂಡಿದ್ರು ನೋಡ್ರಿ ಫ್ರೆಂಡ್ಸ. ಚೆನ್ನಾಗಿ ಕೊಂಡಿರ್ತಾವ್ರಿ. ಆ ಥರ ಆಫ್ ಶರ್ಟ್ ಹೊಲ್ಸ್ಕೊಂತಾರಲ್ಲ, ಲುಕ್ ಅನ್ನಿಸ್ತವೆ ನಮ್ಮ ಯಜಮಾನ್ರಿಗೆ. ಅದ್ರಾಗ ವೈಟ್ನಾಗ ಸ್ವಲ್ಪ ಡಾರ್ಕ ಲೈಟ ಒಂಚೂರು ಲೈನಿಂಗ್ ಇರುವಂಥವು, ಬುಟ್ಟೆ ಬುಟ್ಟೆ ಡಿಸೈನ್ ಇರುವಂಥವು ಭಾಳ ಮಸ್ತ್ ಕಾಣಿಸ್ತವೆ ಅವ್ರಿಗೆ. ವೈಟ್ ಎದ್ದು ಬರ್ತಾವೆ. ಬೇರೆ ಕಲರ್ದ ತೊಗೊಳತ್ತಿದ್ರು ಅವರು. ಈಗ ಆಲ್ರೆಡಿ ಅವ್ರಿಗೆ ನೆಹರು ಶರ್ಟ್ ಅದೆಲ್ಲ ಭಾಳ ಅದಾವೆ ರೀ ಫ್ರೆಂಡ್ಸ. ಹಾಗಾಗಿ ಬೇರೆ ಬೇರೆ ಕಲರ್ ಅದಾವು, ಕಲರ್ದಾಗೆಲ್ಲ ಉಟ್ಟಿರಿ, ವೈಟ್ನಾಗ ನಿಮಗೆ ಮಸ್ತ್ ಅನ್ನಿಸ್ತೈತಿ. ಸೊ ಹಾಗಾಗಿ ನೆಹರು ಶರ್ಟ್ ಹೊಲ್ಸ್ಕೊಳಕತ್ರಿ.
ತೊಗೋರಿ ವೈಟ್ನ್ಯಾಗ ಅಂತೇಳಿ ಹೇಳಾಕತ್ತಿದ್ನೆ ಅವ್ರಿಗೆ, ಯಜಮಾನ್ರಿಗೆ. ಸೊ ಎರಡು ಜೊತೆ ತೊಗೊಳತ್ತಿದ್ರು ಅವರು. ಬೆಳಗ್ಗೆ ಪೂಜೆ ಟೈಮಿಗೆ ಈಗೆಲ್ಲ ಮಡಿ ಮೈಲ್ಗೆಯಿಂದ ಪೂಜೆ ಕುಂಡ್ರಬೇಕಾಗ್ತೈತೆ ನೋಡಿರಿ. ಈಗೆಲ್ಲ ವೇರ್ ಮಾಡಿದ ಅರ್ಬಿಗಳು ಇದಾವೆ. ಸೊ ಹಾಗಾಗಿ ಒಂದು ಜೊತೆ ಇನ್ನೊಂದು ಜೊತೆ ತೊಗೊಂಡ್ರಾಯ್ತು ಅಂತೇಳಿ ಇವಾಗ ವೈಟ್ ಪ್ಯಾಂಟ್ ಅವರು ಸ್ವಲ್ಪ ಎಲ್ಲ ಇದಾಗಿದ್ದಾವ್ರಿ, ಎಲ್ಲ ಹರಿದಿದ್ದಾವೆ ಅವರು ಇದ್ದವು. ಹಾಗಾಗಿ ಸದ್ಯಕ್ಕೆ ಮತ್ತು ವೈಟ್ನ್ಯಾಗ ನೋಡಕತ್ತಿದ್ದೆವು. ಒಂದಕ್ಕೆ ಎರಡು ರೇಟ ಮತ್ತು ಕಲರ, ಅದ್ರಾಗೆ ಸ್ವಲ್ಪ ವೈಟ್ನಾಗೆ ಹಿಂಗತ್ತೆ ಲೈನಿಂಗ್ ಇರುವಂಥವು ಬೇರೆ ಬೇರೆ ಟೈಪ್ ಇರ್ತಾವೆ ನೋಡಿರಿ. ಈಗ ಲೈಟ ಡಾರ್ಕ ಫುಲ್ ಪ್ಲೇನ್ ವೈಟ ಈ ಥರದ್ದೆಲ್ಲ ಇದ್ದು ಅದನ್ನೆಲ್ಲನೂ ಕೂಡ ಇವಾಗ ನೋಡಕತ್ತಿದ್ದೇವೆ ನೋಡಿರಿ. ಸ್ನೇಹಿತರೆ, ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಪ್ಪ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಸೊ ನಾವೇ ಓಡಾಡಕತ್ತಿದ್ದೀವಿ, ಯಾಕಂದ್ರೆ ನಮ್ಮ ಬಜೆಟ್ ಇರ್ತೈತಿ, ಅದಕ್ಕೆ ತಕ್ಕಂಗೆ ನಾವು ನೋಡ್ತೀವಿ. ಬೇರೆದವ್ರಿಗೆ ಕರ್ಕೊಂಡು ಹೋದರು ಮಾಡಿದ್ರು ಒಂದು ವಿಚಾರಕ್ಕೆ 10 ವಿಚಾರ ಬರ್ತಿರ್ತಾವೆ. ಸೊ ಹಾಗಾಗಿ ನಾವು ನಮ್ಮದು ಬಜೆಟಿಗೆ ತಕ್ಕಂಗೆ ನಾವು ಹೋದ್ವಿ ಅಂದ್ರೆ ನಮ್ಮ ಇಷ್ಟಕ್ಕೆ ತಕ್ಕಂಗೂ ಕೂಡ ತೊಗೋಬೋದು. ಜೊತೆಗೆ ನಾನು ಎಲ್ಲ ಕಲರ್ ಕಾಂಬಿನೇಷನ್ನ ಸೇಮ್ ಮಾಡ್ಕೊತೀನಿ ಅಂತ ಹೇಳಿದ್ದೆ, ಬಟ್ ಅದು ಆಗಲಿಲ್ಲ ರೀ, ಸೆಟ್ ಆಗಲಿಲ್ಲ. ಮತ್ತು ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ನೋಡಿದ್ರೆ ಆಯ್ತು ಬಿಡು ಸಹಿತ, ಸುಮ್ಮನೆ ಯಾಕೆ ಟೈಮ್ ಇದು ಮಾಡ್ಕೊಂಡು ಕುಂದಿರ್ತಿ ಅಂದರು. ನಾನು ಎಲ್ಲ ಕಡೆ ನೋಡ್ಬೇಕು ಬೇರೆ ಬೇರೆ ಕಡೆ ಅಂತ ಅಂದ್ಕೊಂಡಿದ್ದೆ. ಎಲ್ಲ ನಮ್ಮ ಟೈಮ್ ಮ್ಯಾನೇಜ್ಮೆಂಟ ಜೊತೆಗೆ ಯಜಮಾನ್ರದ್ದು ಸುಸ್ತು ಅಂತ ಅನಿಸ್ತದ್ರಿ, ಅವ್ರಿಗೂ ಕೆಲ್ಸಕ್ಕೆ ಹೋಗ್ತಾರೆ. ಸೊ ಇರ್ಲಕ್ಕ ಮತ್ತು ಯಾವಾಗಾದರೂ ಆನ್ಲೈನ್ದೊಳಗೆ ನಮ್ಮ ಫ್ರೆಂಡ್ ಒಬ್ರು ಸಜೆಷನ್ ಮಾಡಿದ್ರು, ಬಟ್ ಕಲರ್ ಸೇಮ್ ಸಿಗ್ತಾವೆ ರೀ, ಫ್ಯಾಮಿಲಿ ಸೆಟ್ ಸಿಗ್ತಾವೆ ನೋಡಿದೆ. ಬಟ್ ಕ್ವಾಲಿಟಿ ವೈಸ್ ನನಗೆ ಹೆಂಗೆ ಇರ್ತಾವೋ ಹೆಂಗಿಲ್ಲೋ, ಯಜಮಾನ್ರಿಗೆ ಆನ್ಲೈನ್ shopping ಒಂಚೂರೂ ಇಷ್ಟ ಆಗಂಗಿಲ್ಲ. ಸೊ ತರಿಸಿ ಮತ್ತು ಅವ್ರು ವೇರ್ ಮಾಡ್ಲಿಕ್ಕಂದ್ರೆ ಹತ್ತಿರ ಬರ್ತೈತಿ, ಮತ್ತು ಅವಾಗ ಓಡಾಡೋದು ಆಗಬಾರ್ದು, ಮತ್ತು ರೊಕ್ಕ ಹೋಗ್ತಾವೆ. ಕೈಯಾಗ ನಾವೇ ರೊಕ್ಕ ಕೊಟ್ಟು ಅರ್ಬಿನ ಫೀಲ್ ಮಾಡಿ ನೋಡಿ ತೊಗೊಂಬರೋದು ಬೆಸ್ಟ್ ಅಂತೆಗೆ ಅನಿಸಿತು. ಸೊ ಹಾಗಾಗಿ ಯಾವ್ದು ತೊಗೊಂಡ್ವಿ ಏನಂತೇಳಿ ಫೈನಲಿ ನಿಮಗೂ ಕೂಡ ಹೇಳ್ತೀವಿ. ನೀವು ಕೂಡ ಔಟ್ಲುಕ್ ನೋಡ್ತೀರಿ ನಮ್ಮದೆಲ್ಲ ಔಟ್ಫಿಟ್ ಹೆಂಗಿರ್ತೈತಿ ಏನಂತೇಳಿ. ವಾಸ್ತುಶಾಂತಿ ಟೈಮ್ದೊಳಗೆ ಬೆಳಗ್ಗೆ ಒಂದು ಜೊತೆ ನಾವು ನಮ್ಮ ಖುಷಿಗೆ ನಮ್ಮ ಮನೆ ನಾವು ಇವಾಗ ನಮ್ಮ ಒಂದು ಸ್ವಂತ ಮನೆ ಅಂದ್ಕೊಂಡಿದ್ವಿ, ಅದು ಆಗಕತ್ತಿತ್ತು ಅನ್ನೋ ಖುಷಿಗೆ ನಾವು ನಾವೇ ತೊಗೊಳಕತ್ತಿದ್ವಿ ಒಂದು ಜೊತೆಗೆ. ಮತ್ತು ಅವ್ವನೂ ಕೂಡ ನಮ್ದು ಆಯರದು ನೀವು ಅಲ್ಲೇ ತೊಗೊಂಬಿಡ್ರವ್ವ ಅಂದಿದ್ದಕ್ಕೆ ಅವ್ವಂದು ಅವ್ರು ಮಾಡೋ ಆಯರಿನೂ ಕೂಡ ನಾವು ನಮಗೆ ಎಂಥವು ಬೇಕಲ್ಲ ಅಂಥವು ತೊಗೊತೀವಿ, ಅದಕ್ಕೆ ಎಷ್ಟು ದುಡ್ಡು ಬೀಳ್ತೈತಿ ಅಷ್ಟು ಅವ್ವನೂ ಕೂಡ ಕೊಡ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ ನೋಡಿರಿ. ಹಾಗಾಗಿ ಎರಡು ಜೊತೆ ಬಟ್ಟೆನ ಯಜಮಾನ್ರು ಕೂಡ ಇವಾಗ ತೊಗೊಳಕತ್ತಿದ್ದಾರೆ ನೋಡಿರಿ. ಸೊ ಎಲ್ಲರಿಗೂ ಒಂದು ಮನೆ ಆಸೆ ಆಕಾಂಕ್ಷೆನೂ ಭಾಳ ಇರ್ತೈತೆ ನೋಡಿರಿ. ಏನು ಇರ್ಲಿಕ್ಕೆ ಬಲ ಹೋಯ್ತು, ಬಂಗಾರ ಇರದೇ ಇದ್ರೂ ಆರ್ಟಿಫಿಷಿಯಲ್ ಹಾಕ್ಕೊಂಡು ಜೀವನ ಮಾಡ್ಬೋದು. ನಾವು ಏನು ದಿನ ಪಂಚ ಪಕ್ವಾನ ಅಮೃತ ಊಟ ಮಾಡದೇ ಇದ್ರೂ ರೊಟ್ಟಿ ಪಲ್ಯನೂ ಕೂಡ ಊಟ ಮಾಡ್ಬೋದು, ಅನ್ನ ಖಾರನೂ ಊಟ ಮಾಡ್ಬೋದು. ಮೇನಾಗಿ ನಮ್ಗೊಂದು ಮನೆ ಅನ್ನೋದು ಇರಲೇಬೇಕು ರೀ. ಯಾಕಂದ್ರೆ ಸೊ ನಮ್ದು ಅನ್ನೋದೊಂದು ದೊಡ್ಡದು ಇರ್ತೈತೆ ನೋಡಿರಿ ಫ್ರೆಂಡ್ಸ್. ಬಾಡಿಗೆ ಮನೆ ಅಂತಂದ್ರೆ ನಾವು ಸುಮಾರಷ್ಟು ಒಂದೊಂದು ಟೈಮ್ದಾಗ ಫೇಸ್ ಮಾಡಬೇಕಾಗ್ತೈತಿ. ಎಷ್ಟೇ ಚೆನ್ನಾಗಿರ್ತೀವಿ ಮಾಡ್ತೀವಿ ಅಂದ್ರೂ ಅದು ಫೀಲೇ ಬೆಟರ್ ಬೇರೆಯೇ ಇರ್ತೈತಿ ನೋಡಿರಿ. ಸ್ವಂತ ಮನೆ ಅಂತಂದ್ರೆ ಅದೊಂದು ಮಾತು ಬೇರೆ. ಅದು ಬಿಟ್ಟು ಮತ್ತು ಕೆಲವರೆಲ್ಲ ಹಳ್ಳಿ ಊರಾಗ ಹೊಲ ಮನೆ ಎಲ್ಲ ಇರ್ತಾವೆ ರೀ. ಬಟ್ ದುಡಿಯೋಕೆ ಹೋದ್ರೂ ಹೋದ ಕಡೆ ಎಲ್ಲ ಒಂದೊಂದು ಕಡೆ ಹೊಸ ಮನೆಯೂ ತೊಗೊಳಕ್ಕೆ ಸ್ವಂತದ್ದು ಇಡೋಕ್ಕಾಗಲ್ಲ. ಅಂದ್ರೆ ನಾವು ಎಲ್ಲಿ ಪ್ರಾಪರಾಗಿ ಇರ್ತೀವಿ ನೋಡಿರಿ, ಅಲ್ಲಾದರೂ ನಮ್ಗೊಂದು ಮನೆ ಆದರೂ ಇರಬೇಕಲ್ಲ. ಸುಮಾರು ಜನರು ನನಗೆ ಇವಾಗ ಒಂಥರ ಟಾಂಗ್ ಕೊಟ್ಕೊಂಡು ಮಾತಾಡ್ತಾರೆ, ದೊಡ್ಡ ಬಂಗ್ಲಾ ಆಗಕತ್ತೈತೆ ಹಂಗೆ ಹಿಂಗೆ ಅಂತೇಳಿ. ಅವ್ರಿಗೂ ಎಲ್ಲ ಇರ್ತೈತಿ, ಅಂದ್ರೂ ನನ್ನ ಬಗ್ಗೆ ಕಣ್ಣು ನನ್ನ ಬಗ್ಗೆ ಮಾತು ಡಿಸ್ಕಸ್ ಭಾಳ ನಡೀತಿರಕತ್ತಾವು. ಬಟ್ ಎನಿ ಟೈಮ್ ನಾವು ನಮ್ಮ ಪಾಡಿಗೋಸ್ಕರ ನಮ್ಮದೇ ಆದಂಥ ಜೀವನ ನಾವು ನಡೆಸ್ತಿರ್ತೀವಿ. ಬಟ್ ಎಲ್ಲ ಇದ್ರೂ ನಳ್ಳಾಡ್ತಾರೆ, ನಮಗೇನಿಲ್ಲ ಅಂತಂದ್ರೂ ನಮ್ಮದನ್ನೇ ಜಾಸ್ತಿ ಇದು ಮಾಡ್ತಾರೆ. ದೇವ್ರ ಎಲ್ಲರಿಗೂ ಚಲೋ ಮಾಡಲಿ ರೀ. ಮೇನ್ ಮನೆ ಯಾರೆಲ್ಲ ಮಾಡ್ಕೋಬೇಕಂತ ಅನ್ಕೊಳಕತ್ತೀರಿ ನೋಡಿರಿ, ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ಈ ವಯಸ್ಸಿಗೆ ನಮ್ಮದು ಮನೆ ಅನ್ನೋ ಕನಸು ನನಸಾಗುತ್ತಂತೇಳಿ ನಾನು ಭರವಸೆ ಇಟ್ಕೊಂಡಿದ್ದೆ. ಜೊತೆ ಕೆಲವು ಟೈಮ್ದೊಳಗೆ ನಿರಾಸೆನೂ ಜಾಸ್ತಿ ಆಗ್ತಿತ್ತು. ಫೈನಲಿ ಮನೆ ಅನ್ನೋದೊಂದು ಆಗಕತ್ತೈತಿ. ನೀವು ಕೂಡ ನನಗೆ ಒಳ್ಳೊಳ್ಳೆ ಬ್ಲೆಸ್ಸಿಂಗ್ಸನ್ನು ಕೊಡತ್ತೀರಿ ಕಮೆಂಟ್ ಮಾಡೋದ್ರ ಮೂಲಕ. ಸೊ ಹಾಗೇನೆ ನಾವು ಇನ್ನೊಂದು ಏನಪ್ಪ ಅಂದ್ರೆ ಯಜಮಾನ್ರಿಗೆ ಎರಡು ಜೊತೆ ಬಟ್ಟೆ ತೊಗೊಂಡ್ವಿ. ಅದಾದ್ಮ್ಯಾಗ ಮತ್ತೆ ಎಲ್ಲ ಇವಾಗ ಆಯರಿಗೆ ತೊಗೊಳುವಂಥ ಬಟ್ಟೆಗಳು ಅಂದ್ರೆ ಪ್ಯಾಂಟನ್ನಿ ಶರ್ಟ್ ಪೀಸ್ಗಳು ನಾವು ಬಾಕ್ಸ್ ಟೈಪ್ ಅಂದಾಗೂ ಅವ್ರು ತೋರಿಸಿದ್ದು ರೀ. ಯಾಕೋ ಅಷ್ಟೊಂದೇನು ಲೈಕ್ ಆಗಲಿಲ್ಲ ಕೆಲವೊಂದು. ಸೊ ಮತ್ತೆಲ್ಲ ಈ ರೀತಿಯಾದಂತನೂ ಕೂಡ ನಾವು ನೋಡಕತ್ತಿದ್ವಿ. ಫೈನಲಿ ಇವಾಗ ಸೀರೆಗಳೆಲ್ಲ ತೊಗೊಂಡಿದ್ದೀವಿ ನೋಡಿರಿ. ಅದ್ರ ಜೊತೆಗೆ ಮತ್ತು ಪ್ಯಾಂಟ್ ಮತ್ತು ಶರ್ಟ್ ಪೀಸ್ಗಳು ಮತ್ತು ಅವನು ಕೂಡ ನಾವು ಚಾಯ್ಸ್ ಮಾಡಿದ್ವಿ. ಅವು ತೋರಿಸ್ತೀನಿ ನಿಮ್ಗೆ, ಎಲ್ಲ ಸೆಟ್ ಮಾಡೋದೈತ್ರಿ ನಮ್ಮ ಮನೆಯೊಳಗೆ. ಸೊ ಹಾಗಾಗಿ ಸೀರೆಗಳ್ದೆಲ್ಲ ನಿಮ್ಗೆ ಹೇಳಿದ್ದೆ ನಾನು. ಎಲ್ಲರೂ ವಿಡಿಯೋ ನೋಡ್ತಿರ್ತಾರೆ, ಬಟ್ ಅವ್ರು ಬಂದ ಮ್ಯಾಗ ಚಂದ ಅನ್ಸುತ್ತೆ ಅವರಿಗೆ. ಮತ್ತು ವಿಡಿಯೋದಾಗ ನೋಡಿದರೆ ಏನು ನೋಡಿನ ಬಿಡು ಗೊತ್ತೈತೆ ಬಿಡು ಅನ್ನೋ ಥರ ಫೀಲ್ ಅಂತ ಅನಿಸ್ತೈತಿ. ಸೊ ಹಾಗಾಗಿ ಬಟ್ಟೆನ ನಾನು ಸೀರೆಗಳ್ನ ಅದೆಲ್ಲನೂ ಕೂಡ ಇವಾಗ ವಾಸ್ತುಶಾಂತಿ ಹತ್ತಿರ ಹತ್ತಿರ ಬರ್ತಿದ್ದಂಗೆ ಅವಾಗ ನಿಮ್ಗೆ ತೋರಿಸ್ತೀನಿ. ಅಂದ್ರೆ ಅದು ವಾಸ್ತುಶಾಂತಿ ಆದ್ಮ್ಯಾಗ ಆ ವಿಡಿಯೋಗಳು ಬರ್ತಿರ್ತಾವಲ್ಲ, ಸೊ ಹಾಗಾಗಿ ಮತ್ತೇನಿಲ್ಲ ನೋಡಿರಿ ಫ್ರೆಂಡ್ಸ, ಎಲ್ಲರೂ ಭಾಳಷ್ಟು ಸಪೋರ್ಟ್ ಮಾಡತ್ತೀರಿ. ವಿಡಿಯೋಗಳು ಇವಾಗ ಪರವಾಗಿಲ್ಲ ಅನ್ನಂಗೆ ಓಡ್ತಾ ಇದ್ದಾವೆ. ಬಟ್ ಯಾಕೋ ಅಂದರು ಸ್ವಲ್ಪ ಡಾಲರ್ ಅಷ್ಟೊಂದೇನು ಬರಕತ್ತಿಲ್ಲ ರೀ ಎಕ್ಸ್ಪೆಕ್ಟ್ ಮಾಡ್ದಂಗೆ. ವ್ಯೂಸ್ ಎಲ್ಲ ಚೆನ್ನಾಗಿ ಬರಕತ್ತಾವ, ಅದ್ರ ತಕ್ಕಂಗೆ ಡಾಲರ್ಗಳು ಕೂಡ ಬರಲಾಗ್ಯಾವ ರೀ. ನನಗೆ ಸದ್ಯಕ್ಕೆ ಭಾಳ ಅವಶ್ಯಕತೆ ಐತಿ ಎಲ್ಲದಕ್ಕೂ. ಏನೋ ಒಂದು ಇದರಿಂದ ಬಂತಪ್ಪ ಅಂದ್ರೆ ನನಗೇನೋ ಒಂದು ಮನೆಗೆ ಒಂದು ಚಿಕ್ಕ ಪುಟ್ಟ ವಸ್ತುಗಳ್ನ ನಾ ತೊಗೋಬೋದು, ಮಾಡ್ಕೋಬೋದು. ಇವಾಗಂತೂ ಸಿಕ್ಕಾಪಟ್ಟೆ ಸಾಮಾನುಗಳು ಇನ್ನೂ ತರವದಾವೆ ರೀ. ಇಷ್ಟು ದಿನ ಎಲ್ಲ ಇದ್ದಂಗೆ ನಡ್ಸ್ಕೊಂಡು ಹೋಗೀನಿ ಲೈಫನ್ನು. ಇವಾಗ ಒಂದೊಂದು ಏನೋ ಬೇಕಂತ ಕೇಸಿ ಮಾಡ್ಕೋಬೇಕಂತ ಅಂದ್ಕೊಂಡೀನಿ. ಹಾಗಾಗಿ ಅಂದ್ರೆ ಏನು ಇಂಪಾರ್ಟೆಂಟ್ ಐತಿ ಅದನ್ನಷ್ಟೇ ತೊಗೊತೀನಿ. ಇವಾಗ ಮನೆ ಐತಿ, ಜಾಗ ಐತಿ ಅಂತೇಳಿ ಬೇಡದೇ ಇರೋದನ್ನು ನಾ ಅನಾವಶ್ಯಕವಾಗಿ ತೊಗೊಂಡು ಇಡೋಕೆ ಇಷ್ಟಪಡೋಂಗಿಲ್ಲ ನೋಡಿರಿ. ಯಾಕಪ್ಪ ಅಂದ್ರೆ ಇವಾಗ ಜೀವನಕ್ಕೆ ಎಷ್ಟು ಬೇಕಲ್ಲ ಅಷ್ಟೇ ಇದ್ರೇ ಮನೆಯೂ ನೀಟಾಗಿರ್ತೈತಿ, ನಮಗೂ ಕಂಫರ್ಟಬಲ್ ಫೀಲ್ ಇರ್ತೈತಿ. ಅಡ್ಗೆ ಮನೆಯೊಳಗೆಲ್ಲ ಇಲ್ಲದೇ ಇರೋವಂಥ ಎಷ್ಟಿದ್ರೂ ನಮ್ಗೆ ಅಡ್ಗೆ ಮನೆ ಸಾಮಾನು ಸಾಕನೇ ಅನ್ಸಂಗಿಲ್ಲ ಬಿಡಿರಿ. ಬಟ್ ಆದ್ರೂ ಅನಾವಶ್ಯಕವಾಗಿ ತೊಗೊಂಡು ಇಟ್ಕೊಳೋದು ನನಗೂ ಅಷ್ಟೊಂದು ಲೈಕ್ ಆಗೋದಿಲ್ಲ. ಹಾಗಾಗಿ ಇವಾಗ ನನ್ನ ಹತ್ರ ಏನೇನು ಇಲ್ಲ, ಅದು ಇಂಪಾರ್ಟೆಂಟ್ ಏನೇನು ತೊಗೋಬೇಕಲ್ಲ ಅದಷ್ಟನ್ನು ಮಾಡ್ಕೋತೀನಿ. ಜೊತೆಗೆ ಇವಾಗ ಹೊಸ ಮನೆಯೊಳಗೆ ಏನು ಇವಾಗ ಕರ್ಟನ್ಗಳು ಹಾಕಿಸ್ಕೊಳೋದು, ಜೊತೆಗೆ ಕರ್ಟನ್ ಹಾಕೋಕಿನ ಆ್ಯಂಗಲ್ಗಳು ಹಾಕ್ಕೋಬೇಕು ನೋಡಿರಿ, ಅವೆಲ್ಲನೂ ಕೂಡ ಹಾಕ್ಕೋಬೇಕಂತ ಕೇಸಿ ಮಾಡ್ಕೊಂಡೀನಿ. ಜೊತೆಗೆ ನನ್ನ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಒಳಗೆ ಕೆಲವೊಬ್ಬರು ನಿನಗೆ ನಾವು ಅಮೌಂಟ್ ಕೊಡ್ತೀವಿ, ನಿನಗೇನು ಬೇಕೋ ನೀ ಸಾಮಾನನ್ನು ತಗೋ, ಇಲ್ಲ ನಿನ್ಗೆ ಒಂದೇನೋ ನಮ್ಮಿಂದ ನಾವು ಕೊಟ್ಟ ಅಮೌಂಟ್ನಾಗ ನಿನಗೇನು ಸಾಧ್ಯ ಆಗುತ್ತಾ ಅದನ್ನು ಮಾಡ್ಕೊರವ್ವ, ನಮಗೂ ನಿನಗೂ ನಮ್ಮ ಕಡೆಯಿಂದ ಒಂದು ಹೆಲ್ಪ್ ಆಗುತ್ತೆ ಅಂತಲೂ ಕೂಡ ಕೆಲವ್ರು ಫೋನ್ ಮಾಡಿ ಆಲ್ರೆಡಿ ಹೇಳಕತ್ತಿದ್ದಾರೆ. ಅದೊಂಥರ ನನಗೂ ಹೆಲ್ಪ್ ಆಗ್ತದೆ ಬಿಡಿರಿ. ಈಗ ಬಟ್ಟೆ ಹರಿಯೋದೆಲ್ಲನೂ ಕೂಡ ಬೇರೆಯವ್ರ ಹತ್ರ ನಾನು ಇವಾಗ ಮಾಡಿಸ್ಕೊಳಲ್ಲ, ಸುಮ್ಮನೆ ಬೇಡ ಮಾಡೋದು ಮಾಡಿಸ್ಕೊಳೋದು ಚಂದ ಅನಿಸುತ್ತೆ ಬಿಡಿರಿ. ಬಟ್ ಎಲ್ಲರಿಗೆ ಮತ್ತು ತಂದು ಮಾಡುವಂಥ ಜಾಸ್ತಿ ನನ್ನ ಹತ್ರ ಇಲ್ಲ. ಮೇನ್ ಎಷ್ಟು ಬೇಕಲ್ಲ ಅಷ್ಟು ಮನೆ ಪೂರ್ತಿಕ ತೊಗೊಂಡ್ಬಂದಿದ್ದೀನಿ ನೋಡಿರಿ. ಇವಾಗೆಲ್ಲ ಮಾಡ್ಬೇಕು ಮಟ್ಬೇಕು ಅನ್ನೋದು ಇದ್ರೂ ಬಟ್ ನಮ್ಮ ಬಜೆಟಿಗೆ ಆಗ್ತಿರಲಿಲ್ಲ. ಸೊ ಹಾಗಾಗಿ ತೀರಾ ಏನು ಮಾಡಲೇಬೇಕಿಂಥವ್ರಿಗೆ ಅಂದವ್ರಿಗೆ ಅಷ್ಟೇ ನನ್ನ ಖುಷಿಗೋಸ್ಕರ ನಾವು ಮಾಡ್ಕೊತಾ ಇರುವಂಥದ್ದು. ಸೊ ಹಾಗಾಗಿ ಯಾರ ಕಡೆಯಿಂದನೂ ಕೂಡ ಬಟ್ಟೆ ಹರಿಯೋದೆಲ್ಲನೂ ಕೂಡ ನಾನು ತೊಗೊಳಕ್ಕೆ ಇಷ್ಟಪಡಲ್ಲಾಗಿ ನೋಡಿರಿ ಫ್ರೆಂಡ್ಸ, ಯಾವುದೇ ಇರಲಕ್ಕ. ಹಾಗಾಗಿ ಮತ್ತು ನೀನು ಅದನ್ನು ಬೇಡ ಅಂತಿದ್ದಿ, ಏನಾದರೂ ನಿನಗೆ ಆಗುತ್ತಾ ಸಾಲ ಹೆಲ್ಪ್ ಆಗುತ್ತಂದ್ರೆ ಅಮೌಂಟ ಕೊಟ್ಟು ಬಿಡ್ತೀವಿ ತೊಗೋರವ್ವ, ನಿನಗೂ ಮತ್ತು ಎಲ್ಲ ನಿನಗೆ ಬೇಕಾಗಿರುವಂಥದ್ದು ನೀ ಅಲ್ಲೇ ತೊಗೊಳಕತ್ತೀನೂ ಕೂಡ ಅಂದಿದ್ದಾರೆ. ಕೆಲವೊಬ್ಬರು ಆ ಅಮೌಂಟ್ ಕೊಟ್ಟಿದ್ದಾರೆ, ಅದನ್ನು ವೀಡಿಯೋದಾಗೆಲ್ಲ ಹೇಳ್ಕೊಬೇಡ ಅಂತೇಳಿ ನನ್ನ ಯೂಟ್ಯೂಬ್ ಫ್ಯಾಮಿಲಿಯವರು ಕೂಡ ನನಗೆ ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಪ್ರೀತಿ ತೋರ್ಸಕತ್ತೀರಿ, ಏನು ಹೇಳ್ಬೇಕೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಎಲ್ಲನೂ ಕೂಡ ನೀವು ಅಂದ್ಕೊಂಡಾಗೂ ಕೂಡ ನನ್ನ ಮನೆ ಹೋದ್ಮ್ಯಾಗ ಅಲ್ಲಿ ಹೊಸ ಜೀವನ ಒಳ್ಳೆ ರೀತಿಯಾಗಿ ಹೋಗ್ತದ್ರಿ, ಚಲೋ ಆಗ್ತದೆ. ನೀವು ಯಾವುದಕ್ಕೂ ಕಾಳಜಿ ಮಾಡಬೇಡ್ರಿ, ಒಳ್ಳೆ ಹೊಸ ಮನ್ಯಾಗ ಹೊಸ ಲೈಫು ಜೀವನ ಚಂದಾಗ ಇರ್ತೀರಿ, ನೀವು ಖುಷಿಯಾಗಿರ್ತೀರಿ ಅಂತೇಳಿ ಕಮೆಂಟ್ ಮಾಡ್ತೀರಿ. ಫೋನ್ದಾಗೂ ಕೂಡ ನನಗೆ ಸಾಕಷ್ಟು ರೀತಿಯಾಗಿ ಒಂದು ಮೋಟಿವೇಶನ್ ತುಂಬ್ತೀರಿ, ಇನ್ನಷ್ಟು ಹುರಿದುಂಬಿಸೋವಂಥ ಕೆಲಸ ಮಾಡ್ತೀರಿ. ಇದಕ್ಕೆಲ್ಲ ಏನು ಹೇಳಬೇಕೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಖುಷಿ ಅನ್ನೋದಂಕೂರ ಐತೇ ಐತಿ. ಬಟ್ ಇವಾಗ ಓಡಾಟ ನಡೆದಿದ್ದಾವ. ಈ ಪಿಲ್ಲುನು ಅಂತೂ ತರಲೆ ಕೆಲಸ ಅಂತೂ ಶುರು ಆಗೇ ಬಿಟ್ಟವು ನೋಡ್ರಿ. ಇವು ಮೊದಲಿನ ಥರ ಇಲ್ಲ ಅವನು, ಬಟ್ ಇನ್ನೋಸೆಂಟ್ ಇದ್ದ ನನ್ನ ಮಗ. ಬೇರೆಯವ್ರ ಥರ ಅಷ್ಟು ಬೆರಿಕಿ ವಟ ವಟ ಮಾತಾಡೋದು, ಯಾರ ಮನೆಗಾರು ಹೋದರೆ ಏನರ ಹಿಂಗೆ ಸಾಮಾನುಗಳು ಕಿತ್ತಾಡೋದು ಮಾಡೋದು ಈ ಥರ ಮಾಡಲ್ಲ. ಬಟ್ ಈಗಿಂದು ಹುಡುಗರಿಗೆ ಕಂಪೇರ್ ಮಾಡಿದ್ರೆ ನನ್ನ ಪಿಲ್ಲು ಆಗಲಿ ನನ್ನ ಸ್ನೇಹ ಆಗಲಿ ಭಾಳ ಇನ್ನೋಸೆಂಟ್ ಇದ್ದಾರೆ ನೋಡಿರಿ ಫ್ರೆಂಡ್ಸ. ಬಟ್ ನಾನೇ ಒಂದೊಂದು ಟೈಮ್ದೊಳಗೆ ಅನ್ಕೋತಿರ್ತೀನಿ, ಈ ಥರ ಇದ್ರೆ ಆಗಂಗಿಲ್ಲ ನನ್ನ ಮಕ್ಕಳು, ಬೆರಿಕಿರಬೇಕು, ಓದಲ್ಲೆಲ್ಲ ಆ್ಯಕ್ಟಿವಾಗಿ ಜಾಸ್ತಿ ಇರ್ಬೇಕಂತ ಅನ್ಕೋತೀನಿ. ಬಟ್ ಅವರು ಎಷ್ಟು ಎಲ್ಲಿ ಹೆಂಗಿರ್ಬೇಕು ಹಂಗೆ ಇರ್ತಾರೆ, ಅದೊಂದು ನನಗೆ ಗಾಡ್ ಗಿಫ್ಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬಟ್ ಕೆಲವು ಸಮಯದೊಳಗೆ ಸ್ವಲ್ಪ ಬೆರಿಕಿದ್ರೇ ಈಗಿನ ಕಾಲ್ದಾಗ ನಡೀತು ನೋಡ್ರಿ.
ನಡಿ. ಹಾ, ಬಾ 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 ಬಾ.
ಪಪ್ಪಿ ಪಪ್ಪಿ.
ಹೇ. ಅದೇ ಚಲ್ ಚಲ್, ದಮ್ಮ ದಮ್ಮ ದಮ್ಮ.
ಪಪ್ಪಿ कुठं जायला?
ಹಾ.
ದಮ್ಮು.
गाडीमध्ये बघते सोड की.
टॉवल घेऊ म्हण चला. अगं पडशील बिडशील म्हणून मी सांगते. चला.
बोलून दाखवा.
ಎರಡು ಸಣ್ಣ ರೀ.
सिंगल आहे, डबल आहे? थोडं मोठं.
ಹ್ಞೂ.
द्या.
ಎಟ್ಟಕ್ಕೊಂದು?
कितीला आहे? 264 रुपये डझन. 264 रुपये डझन. वन डझन तो लय इकडं.
ಇನ್ನೊಂದು ಸೈಜ್ ನೋಡ, ಇನ್ನೊಂದು ಸೈಜ್ ಯಾವ್ದು ಅವೇನು?
ಎದಕ್ಕೆ?
ಅದೇ ಟವಲ್ದಾಗ ಇನ್ನೊಂದು ಸೈಜ್.
ಬೇಡ, ಅದಕ್ಕೆ ಸುಮ್ಮನೆ.
ಬೇಡ. ಟೋಪಿ ನಕೋ, ಫಕ್ತ ಟವಲ್ ಅಷ್ಟೇ.
ಟೋಪಿ ಟೋಪಿ तुला नाही रे बाबा.
ಮನೆಯೊಳಗೆ ಟವಲ್ಗಳು ಇದ್ದವು ರೀ, ಬಟ್ ಒಂದು ಸೈಜ್ ದೊಡ್ಡದು ಸಣ್ಣದು ಇದ್ದವು. ಸೊ ಹಾಗಾಗಿ ಇವಾಗೆಲ್ಲ ಸೀರೆ ಒಂದೇ ನಮೂನೆ ತೊಗೊಂಡಿದ್ವಿ. ಸೊ ಹಾಗಾಗಿ ಅದಕ್ಕೆಲ್ಲ ಒಂದೇ ಥರದ್ದು ಇಟ್ರೆ ಸರಿ ಅನ್ನಿಸ್ತದೆ ಅಂತೇಳಿ. ಯಾಕಂದ್ರೆ ಇವಾಗ ಜೋಡಿ ಮ್ಯಾಗ ಆಯರಿ ಮಾಡೋದು ಇರ್ತೈತೆ ನೋಡಿರಿ, ದೊಡ್ಡದು ಸಣ್ಣದು ಅಂತಂದ್ರೆ ಅದು ಅಷ್ಟೊಂದೇನು ಮಂದ್ಯಾಗ ಸರಿ ಅನ್ಸಂಗಿಲ್ಲ ಅಂತೇಳಿ ಒಂದೇ ನಮೂನಿವ ಒಂದು ಡಝಿನ ಟವಲ್ಗಳು ತೊಗೊಂಡಿದ್ವಿ ನೋಡಿರಿ ಫ್ರೆಂಡ್ಸ. ಬ್ಲೌಸ್ ಪೀಸದೆಲ್ಲ ಮೊನ್ನೆ ಒಯ್ದಿದ್ದೆವು, ಬಟ್ ಇದಕ್ಕೆಲ್ಲನೂ ಕೂಡ ಇವಾಗ ಎಲ್ಲನೂ ಸೀರೆ, ಟವಲ್, ಟೋಪಿ, ಬ್ಲೌಸ್ ಪೀಸ, ಪ್ಯಾಂಟ, ಶರ್ಟ್ ಪೀಸ ಎಲ್ಲನೂ ಹಾಕಿ ಜೋಡಿಸಿನೂ ಕೂಡ ಇಡ್ಬೇಕು ನೋಡಿರಿ. ಇದೊಂದು ಮಾಡಿದ್ವಪ್ಪ ಅಂದ್ರೆ ಕೆಲಸ ಒಂದು ಹೊಂದಿಕದಂಗೆ ಅನ್ಸುತ್ತೆ ನೋಡಿರಿ.
ಮನೆಗೆ ಬಂದು ನೋಡ್ರಿ ಫ್ರೆಂಡ್ಸ, ದಮ್ ಹತ್ತಿತ್ರಿ ಹಿಂದೆ ಕೂತು. ಅದೊಂದು ಚೀಲ ಇದೊಂದು ಚೀಲ ಹಿಡ್ಕೊಂಬರೋಷ್ಟೊತ್ತಿಗೆ ಕೈ ಯವ್ವ. ಇವತ್ತು ಅರ್ಬಿದಂತ್ರು ಕೆಲಸ ಎಲ್ಲನೂ ಓಕೆ ಆಯ್ತು ನೋಡ್ರಿ ಫ್ರೆಂಡ್ಸ. ಶೇಪ ಮಾವ. ಹಾಂ, ಅರ್ಬಿ ಟೆನ್ಷನ್ ಎಲ್ಲ ಆಯಿತು.
ವಿಡಿಯೋ ಎಷ್ಟು ಲೆಂತಿ ಆಗಿರ್ತೈತಿ ಗೊತ್ತಿಲ್ಲ ರೀ ಫ್ರೆಂಡ್ಸ ನನಗಂತ್ರೂ, ಬಟ್ ಆದರೂ ಎಡಿಟಿಂಗ್ ಮಾಡಿ ನಾನು ಹಾಕ್ತೀನಿ. ಫುಲ್ಲ ಇವತ್ತು ಶಾಪಿಂಗನೇ ಆದಂಗೆ ಆಗೈತೆ ನೋಡಿರಿ. ಸ್ವಲ್ಪ ಆರಾಮ್ಸೆ ಕೂತು ಮತ್ತು ಆಮೇಲೆ ವಿಡಿಯೋನ ಸ್ಟಾರ್ಟ್ ಮಾಡ್ಬೇಕಂತ ಕೇಸ್ ಅಂದ್ಕೊಂಡೀನಿ. ಈ ಕಡೆಗೆಲ್ಲ ನೋಡಿರಿ, ಇವಾಗ ಆ ಕಡೆ ನಮ್ಮ ಮನೆ ಕಡೆ ಹೋಗೋಂಥ ಟೈಮ್ದೊಳಗೆ ಈ ಕಡೆ ವಾತಾವರಣ ಎಲ್ಲ ಭಾಳ ಮಿಸ್ ಮಾಡ್ಕೋತೀವಿ ಅಂತ ಅನ್ಸಕತ್ಬಿಟ್ಟೈತೆ ನೋಡಿರಿ ಫ್ರೆಂಡ್ಸ್. ಅದು ಹಾಗೆ ಇರುತ್ತಲ್ರಿ, ನಾವು ಇದ್ದಾಗ ಯಪ್ಪ ಯಾವಾಗ ನಮ್ಮ ಮನೆಗೆ ಹೋದ್ರಾಯ್ತು ಅನ್ನಂಗೆ ಅನಿಸ್ತದ. ಬಟ್ ಇವಾಗ ನಮ್ಮ ಮನೆಗೆ ಹೋಗ್ತೀವಿ ಅಂತಂದಾಗ ಅಯ್ಯೋ ಈ ಥರ ಎಲ್ಲನೂ ಇಲ್ಲೆಲ್ಲ ಅನುಕೂಲ ಹೊಂದ್ಕೊಂಡು ಹೋಗಿದ್ವಪ್ಪ, ಹೆಂಗೆ ಹೋಗ್ಬೇಕಪ್ಪ ಅನ್ನಂಗೂ ಅಂತ ಅನಿಸ್ತೈತಿ. ಹಿಂಗೆ ನೋಡಿರಿ ಫ್ರೆಂಡ್ಸ, ಜೀವನ ಅಂತಂದ್ರೆ ನಾವು ಇದ್ದಾಗ ಅದ್ರದ್ದು ಇದು ಅನ್ಸಂಗಿಲ್ಲ, ಬಟ್ ಅದು ನಮ್ಮಿಂದ ಬಿಟ್ಟು ಹೋಗುತ್ತೆ ಅಂದಾಗ ಅದರದ್ದು ಮಹತ್ವ ಜಾಸ್ತಿ ಅನ್ನಂಗಂತ ಅನ್ನಿಸ್ತೈತಿ. ಬಟ್ ಎಲ್ಲ ಕಷ್ಟ ಸುಖ ತುಂಬಾ ಈ ಮನೆಗೆ ಬಂದ್ಮ್ಯಾಗ ಇಲ್ಲಿನೂ ಸಾಕಷ್ಟು ಒಳ್ಳೊಳ್ಳೆ ಮೆಮೊರೀಸ್ ಅದಾವು. ಈ ಮನೆಗೆ ಬಂದ್ಮ್ಯಾಗ ಭಾಳ ಅಂದ್ರೆ ಭಾಳ ಒಳ್ಳೆ ನಮ್ಗೆ ಈ ಲೈಫ್ನೊಳಗೆ ಒಳ್ಳೇದಾಗೈತೆ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಬಟ್ ಸ್ವಲ್ಪ ಅಳಾಳ ಐತ್ರಿ ಫ್ರೆಂಡ್ಸ. ಏನೋ ಇದು ನಮ್ಗೆ ಲೈಫಲ್ಲಿ ಇದು ಕೂಡ ಮನೇನೂ ಒಂದು ಭಾಗ ಆಯಿತು ನಮಗಂತ ಹೇಳ್ಕೇಸಿ ಅದು ಎಷ್ಟು ಇದು ಮಾಡಿದ್ರೂ ಕಡಿಮೆನೇ ಅಂತ ಅನಿಸ್ತೈತೆ ನೋಡಿರಿ ಫ್ರೆಂಡ್ಸ. ಯಾಕಂದ್ರೆ ಇಲ್ಲಿ ಹೊಸ್ಲಿಂದ ಹೊರಗೆ ಬಂದ್ಬಿಟ್ಟೆ ನಾನು ಇಲ್ಲೆಲ್ಲ ನಂದೇ ಕಾರ್ಬಾರ್ ಅನ್ನಂಗೆ ಆಗ್ಬಿಟ್ಟಿತ್ತು. ಮ್ಯಾಗ ಯಾರೂ ಬರ್ತಿದ್ದಿಲ್ಲ ಹೆಚ್ಚ, ನಂದು ನಾ ಏನು ಮಾಡಿದ್ರೆ ಯಾರೂ ಕೇಳೋರು ಇರ್ತಿದ್ದಿಲ್ಲ. ಇಲ್ಲಿ ಒಲಿನೂ ಉಡ್ದೆ, ರೆಸಿಪಿನೂ ಮಾಡಿದೆ, ಗ್ಯಾಸನ್ನು ಹೊರ್ಗಡೆ ತಂದು ಆರಾಮ್ಸಿರಿ ರೆಸಿಪಿನೂ ಕೂಡ ಮಾಡಿದೆ. ಎಲ್ಲ ಒಂದು ಕೆಲಸನೂ ಜೋರು ಇತ್ತು ಬಿಡ್ರಿ, ನೀರು ಒಡೆಯೋದು ಮಾಡೋದು ಎಲ್ಲನೂ. ಸೊ ಇವಾಗ ಬೆಳಗ್ಗೆ ನೀರು ಒಡೆದೀವಿ. ಸೊ ಎಷ್ಟು ಸ್ವಚ್ಛದಂಗೆ ಅನ್ಸೈತೆ ನೋಡಿರಿ. ಫುಲ್ ಒಣಗಿತ್ತಪ್ಪ ಅಂತಂದ್ರೆ ಇನ್ನೂ ಚಂದ ಅಂತ ಅನಿಸ್ತಿತ್ತು. ಬಟ್ ನಮ್ಮ ಮನೆ ವಾಸ್ತುಶಾಂತಿ ಟೈಮ್ದೊಳಗೆ ಮಳೆ ಬರದೇ ಇದ್ರೇ ಸಾಕು ಅನ್ನಂಗೆ ಆಗ್ಬಿಟ್ಟೈತಿ. ಸೊ ಯಾಕಂದ್ರೆ ವಾಸ್ತುಶಾಂತಿ ಟೈಮ್ ಹೆಂಗೆ ಹೆಂಗೆ ಬರ್ತಾ ಆ ಮನೆಗೆ ಹೋಗುವಂಥ ಕ್ಯೂರಿಯಾಸಿಟಿ ಜಾಸ್ತಿ ಐತಿ. ಈ ಮನೆ ಬಿಟ್ಟು ಹೋಗುವಂಥ ಸ್ವಲ್ಪ ಎಲ್ಲೋ ಮನಸ್ಸಿನಾಗ ಬೇಜಾರನ್ನು ಕೂಡ ಐತಿ. ಯಾಕಂದ್ರೆ ಇಲ್ಲಿ ಎಲ್ಲ ಓನ್ ಮನೆ ಥರನೇ ನಾನು ಇಲ್ಲಿ ಯೂಸ್ ಮಾಡ್ತಿದ್ದೆ, ಎಲ್ಲನೂ ಇದು ನಂದೇ ಮನೆಯಪ್ಪ, ನನ್ನ ಜಾಗಪ್ಪ ಅನ್ನೋ ಥರನೇ ಇಲ್ಲಿ ಯೂಸ್ ಮಾಡ್ತಿದ್ದೆ ನಾನು. ಸೊ ಯಾವುದಕ್ಕೂ ರಿಸ್ಟ್ರಿಕ್ಷನ್ಗಳು ಜಾಸ್ತಿ ಇರ್ತಿರ್ಲಿಲ್ಲ ಓನರ್ ಆಂಟಿಯವ್ರಿಗೆ. ಒಟ್ಟಿನಲ್ಲಿ ಮೇಲ್ಗಡೆ ನಾನು ಸ್ವಚ್ಛ ಮಾಡಿ ಅವ್ರು ಹೇಳೋಕ್ಕಿಂತ ಮುಂಚೆಗೆ ನೀಟಾಗಿ ಸ್ವಚ್ಛವಾಗಿ ನಾನು ಏನೇ ಕೆಲಸ ಮಾಡ್ಕೊಂಡ್ರು ಅದನ್ನು ಹೈಲೈಟ್ ಆಗದೆ ಇರೋ ಥರ ಅವ್ರಿಗೇನು ಬೇಕು ಓನರ್ ಆಂಟಿಯವ್ರಿಗೆ ಪ್ರತಿ ತಿಂಗಳು ಟೈಮ್ ಸೀರಿ ಬಾಡಿಗೆ ಹೋಗ್ಬೇಕು ನಮ್ಮ ಕಡೆಯಿಂದ. ನಾವಿರೋಂಥ ಮನೆ ನೀಟಾಗಿ ಅಚ್ಚುಕಟ್ಟಾಗಿ ಕ್ಲೀನಾಗಿ ಇಟ್ಕೋಬೇಕು. ಅದು ನಾನು ಅವ್ರು ಹೇಳೋದೇ ಬೇಕಾಗಿಲ್ಲ, ನಾನಾಗೆ ನಾನು ಅದನ್ನು ಮಾಡ್ತಿದ್ದೆ. ಹಾಗಾಗಿ ಅವರು ನನಗೆ ಯಾವತ್ತೂ ಆಂಟಿ ಹಿಂಗಾಗ ಹಂಗೆ ಸ್ವಚ್ಛಿಲ್ಲ ಏನೋ ಒಂದು ಯಾವುದೇ ಕಾರಣಕ್ಕೂ ನಮ್ಗೆ ಅವಾಗ ಅವ್ರಿಗೆ ಯಾವುದೇ ರೀತಿಯಾದಂಥ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಕೂಡ ಬಂದಿಲ್ಲ. ಭಾಳ ಹಳಾಳೆ ಮಾಡ್ಕೊಳತ್ತಾರ ಅವರು, ಇಲ್ಲೇ ಇದ್ಬಿಡು ಅದೇ ಬಾಡಿಗೆ ಕೊಡು ಅನ್ನೋ ಥರ ಮಾತಾಡ್ತಾರೆ. ಬಟ್ ನಾವು ಅಷ್ಟೊಂದು ಕಷ್ಟಪಟ್ಟು ಮನೆ ಮಾಡ್ಕೊಳಕತ್ತೀವಿ. ಸೊ ಭಾಳ ಖುಷಿ ಅಂತ ಅನ್ಸಕತ್ತೈತ್ರಿ. ಜೊತೆಗೆ ಬೇಜಾರೈತಿ ಹೇಳ್ದಂಗೆ ಈ ಮನೆ ಬಿಟ್ಟು ಹೋಗೋದಕ್ಕೂ. ಇವಾಗ ಹೆಂಗೆಂಗೆ ಒಂದೊಂದು ದಿನಗಳು ಬರ್ತಾವಲ್ಲ, ಸ್ವಲ್ಪ ಸ್ವಲ್ಪ ಆಗಾಕತ್ತೈತಿ ಯಾಕೋ ನಂಗೆ ಬೇಜಾರು ಥರನೂ ಅಂತ ಅನ್ಸಕತ್ತೈತಿ. ಈ ಮನೆ ನೆನೆಸ್ಕೊಂಡ್ರೆ ಸ್ವಲ್ಪ ಬೇಜಾರು, ಆ ಮನೆ ನೆನೆಸ್ಕೊಂಡ್ರೆ ತುಂಬಾ ಖುಷಿ. ಅದನ್ನು ಯಾವ ಥರ ನನಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ಬೇಕನ್ನೋದು ನಂಗೆ ತಿಳಿಯಾಕತ್ತಿಲ್ಲ. ಒಟ್ಟಿನಲ್ಲಿ <laughs> ಖುಷಿ ಸ್ವಲ್ಪ ಫೀಲಿಂಗ್ ಎರಡು ಗ್ಯಾಲರಿ ಇದ್ದವು ರೀ. ಇಲ್ಲಿ ಎರಡು ಗ್ಯಾಲರಿನೂ ಕೂಡ ನಾನು ಯೂಸ್ ಮಾಡ್ಕೊಳ್ಳೇ ಇಲ್ಲ, ಯಾಕಂದ್ರೆ ನನಗೆ ಹೊರ್ಗಡೆ ಜಾಗನೇ ಭಾಳ ಇತ್ತು. ಹಾಗಾಗಿ ಈ ಕಡೆ ಒಂದು ದೊಡ್ಡ ಗ್ಯಾಲರಿ ಐತಿ ಫ್ರೆಂಡ್ಸ್, ಇನ್ನೊಂದು ಆ ಸೈಡ್ ಒಂದು ದೊಡ್ಡ ಗ್ಯಾಲರಿ, ಎರಡು ಬಾಗಿಲಿಗೆ ಎರಡು ಗ್ಯಾಲರಿಗಳಿದ್ವು. ಬಟ್ ಇವಾಗ ಅಲ್ಲಿರುವಂಥ ಮನೆಯೊಳಗೆ ಇದ್ರ ಅರ್ಧನೂ ಕೂಡ ಇಲ್ರಿ ಇದು ಗ್ಯಾಲರಿ. ಬಟ್ ಅಲ್ಲಿ ಹೋದ್ಮ್ಯಾಗ ಅದೇ ಅಪರೂಪ ಆಗ್ಬಿಡ್ತೈತಿ, ಯಾಕಂದ್ರೆ ನಮ್ಗೆ ಈ ಥರದ್ದು ಜಾಗ ಹೊರಗೆ ಅಷ್ಟೊಂದು ಯೂಸ್ ಮಾಡ್ಕೊಳಕ್ಕೆ ಸಿಗಲ್ಲ. ಹಾಗಾಗಿ ಅದು ಗ್ಯಾಲರಿ ಸೈಡನ್ನೇ ನಮ್ಗೆ ಸ್ವಲ್ಪ ಹೊರಗಿಂದ ವಾತಾವರಣದ್ದು ಫೀಲ್ ಆಗೋದು. ಸೊ ಹಾಗಾಗಿ ಮಗಳು ನೋಡ್ರಿ ಇವಾಗ ಇಸ್ತ್ರಿ ಅರ್ಬಿಗಳು ಒಗೆದು ಬೆಳಗ್ಗೆ ಇಟ್ಟಿದ್ದೆ ನಾನು, ಇನ್ನೂ ಒಗೆದು ಮಾಡಿಸಿ. ಸೊ ಇವಾಗ ಕೆಳಗಡೆ ಇಸ್ತ್ರಿ ಕಾಕ ಬಂದಾರಿ, ಹಂಗಾಗಿ ಕೊಟ್ಟು ಬರೋಕೆ ಹೊಂಟಾಳ ನೋಡ್ರಿ. ಸೊ ಒಗೆದು ಇಟ್ಟಿದ್ನಂದ್ರೆ ಒಯ್ದು ಕೊಟ್ಟು ಬಂದಿರ್ತಾಳೆ. ಚೆನ್ನಾಗಂತ ಅನ್ಸಕತ್ತೈತಲ್ರಿ ವಾತಾವರಣ ಇದು. ಅಬ್ಬಾ, ಇದು ನಾವು ಈ ಸದ್ಯ ಈ ಮನೆ ಖಾಲಿ ಮಾಡ್ಕೊಂಡು ಹೋದಾದ್ಮ್ಯಾಗ ಇದೆಲ್ಲ ರಿಪೇರಿ ಮಾಡೋರ್ದಾರಿ ಫ್ರೆಂಡ್ಸ. ನಾವು ಬರೋಕ್ಕಿಂತ ಮುಂಚೆಗೆ ಇದು ರಿಪೇರಿ ಮಾಡಿದ್ರಂದ್ರೆ ಇನ್ನೂ ಖುಷಿ ಇರ್ತಿತ್ತು. ಬಟ್ ಇವಾಗ ನಾವು ನಮ್ಮ ಮನೆಗೆ ಹೋದ್ಮ್ಯಾಗ ಇದು ರಿಪೇರಿ ಮಾಡ್ತಾರಲ್ಲ, ಅದೊಂದು ಬೇಜಾರು. ಮುಂದೆ ಬರೋರಿಗೆ ಒಳ್ಳೇದಾಗುತ್ತೆ ರೀ ಫ್ರೆಂಡ್ಸ್. ಅದು ಸ್ವಲ್ಪ ಸೋರುತ್ತಲ್ಲ, ಅದೆಲ್ಲ ಸ್ವಲ್ಪ ರಿಪೇರಿ ಮಾಡೋರು ಅದಾರ, ಇದೆಲ್ಲ ತೆಗ್ದು ತೆವ್ರೈತ್ಲ, ಇದು ಕೂಡ ಲೆವೆಲ್ ಮಾಡೋರು ಅದಾರ. ಬಟ್ ಹೆಂಗೋ ಏನೋ ಒಂಥರ ಆರಾಮ್ಸೆ ಲೈಫ್ ಇತ್ತಂತ ಹೇಳ್ಬೋದು. ಓನರ್ ಅನ್ನೋ ಥರ ಫೀಲ್ ಕೊಡ್ತಿತ್ತು ಇಲ್ಲಿ. ಅಲ್ಲಿ ಅದು ಅಪಾರ್ಟ್ಮೆಂಟ್ ಏನಪ್ಪ ಅಂತಂದ್ರೆ, ಅಪಾರ್ಟ್ಮೆಂಟ್ ಅಂದ್ರೂ ನಮ್ಮ ಹೊಸ್ಲಿ ಒಳಗಡೆ ಅಷ್ಟೇ ನಾವು ಓನರ್. ಹೊಸ್ಲಿ ಹೊರಗಡೆ ಪಾರ್ಕಿಂಗ, ಲಿಫ್ಟ ಎಲ್ಲನೂ ಕೂಡ ಮಿಕ್ಸ್ ಒಳಗೆ ಬರ್ತೈತ್ರಿ ಫ್ರೆಂಡ್ಸ್, ಸಾಮೂಹಿಕವಾಗಿಯೇ ಬರ್ತೈತಿ. ಬಟ್ ಇದು ಆ ಥರ ಇರಲಿಲ್ಲ. ಹಂಗಾಗಿ ಒಟ್ಟಿನಲ್ಲಿ ಏನೇ ಇರಲ್ಲಕ್ಕ ಸ್ವಂತ ಮನೆ ಅನ್ನೋದೊಂದು ಇರ್ಬೇಕು ನೋಡ್ರಿ ಫ್ರೆಂಡ್ಸ. ನಾವೇನು ಸಾವಿರಾರು ವರ್ಷ ನೂರಾರು ವರ್ಷ ಬದುಕೋದೈತಿ. ಸೊ ಕೆಲವ್ರು ಅಂತಾರ ಓನ್ ಅಂತ ಅನ್ಸಂಗಿಲ್ಲ, ಏನು ಎಷ್ಟೇ ಲಕ್ಷ ಖರ್ಚಾದ್ರೂ ಕೂಡ ಅಂತ ಕೆಲವೊಬ್ರು ಅಂತಾರೆ. ಅದು ಅವ್ರದ್ದು ರಿಯಲ್ ಐತಿ, ಇಲ್ಲ ಅಂತ ಅನ್ಸಂಗಿಲ್ಲ. ಬಟ್ ಏನು ಮಾಡೋದ್ರಿ, ನಾವು ಆ ಥರ ಓನ್ ಜಾಗ ತೊಗೊಂಡು ಓನಾಗಿ ನಾವು ಮನೆ ಕಟ್ಕೊಳೋದು ಸಾಧ್ಯ ಇಲ್ಲ. ಇದು ಮಾಡ್ಬೇಕಂತ ನಾವು ಪರ್ಪಟ್ಲೆ ಬಿಟ್ಟಿವಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸಾಕ್ರಿ, ನಮ್ಮ ಮಕ್ಕಳು ಮೊಮ್ಮಕ್ಕಳು ತನ ಆರಾಮ್ಸೆ ಓನ್ ಮನೆ ಐತಿ, ನಮ್ಮದೇ ಆದಂಥ ಒಂದು ಸ್ವಂತ ಮನೆ ಐತಿ ಅನ್ನಂಗೆ ಆಯ್ತಲ್ಲ, ಅದೊಂದು ಖುಷಿ ಐತಿ. ಇನ್ನೇ ನಮ್ಮದು ಲೋನ್ ಐತ್ರಿ ಫ್ರೆಂಡ್ಸ, ಅದನ್ನು ತೀರಿಸುವಂಥ ಆ ಲೋನ್ ತೀರಿಸಿ ಏನಂತಂದ್ರೆ ಸಾಲ ಮುಕ್ತವಾಗೋದಷ್ಟೇ ಈ ಸದ್ಯಕ್ಕೆ ನಮ್ಮ ಒಂದು ಗುರಿ ಆಗೈತಿ. ಆ ಮನೆಗೆ ಹೋದ್ಮ್ಯಾಗ ಎಲ್ಲ ನೀವು ಕಮೆಂಟ್ ಮಾಡಾಕತ್ತೀರಿ ಒಳ್ಳೊಳ್ಳೆ ರೀತಿಯಾಗಿ, ಅಲ್ಲಿ ಹೋದ್ಮ್ಯಾಗ ಚಲೋ ಆಗುತ್ತೆ ರೀ, ಹೊಸ ಮನಿದು ನಿಮ್ಗೆ ಒಂದು ಪಾಸಿಟಿವ್ ಎನರ್ಜಿ ಐತೆ, ಅಲ್ಲಿನೂ ಚಂದ ಐತೆ ಅಂತೇಳಿ. ಹಾಗಾಗಿ ಹೊಸ ಹೊಸ ಭರವಸೆಗಳು ಜಾಸ್ತಿ ಆಗಕತ್ತಾವ ಇವಾಗ. ಏನು ಇನ್ನೂ ಯಾವ ಥರ ಹೇಳ್ಕೊಬೇಕು <laughs> ಗೊತ್ತಾಗಲ್ಲಾಗೈತೆ ನನಗಂತ್ರೂ. ಒಟ್ಟಿನಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ಬೇಕ್ರಿ ಸದ್ಯಕ್ಕೆ, ನಿಮ್ಮೆಲ್ಲರ ಒಂದು ಒಳ್ಳೆ ಬ್ಲೆಸ್ಸಿಂಗ್ಸು ಕೂಡ ನನಗೆ ಭಾಳ ಅವಶ್ಯಕತೆ ಐತಿ. ಸೊ ನಾವು ಸಣ್ಣವರು ಗಂಡ ಹೆಂಡ್ತಿ ಏನೋ ಒಂದು ಜೀವನದೊಳಗೆ ಒಂದು ದೊಡ್ಡ ಸಾಧನೆ ಅಂತಲೇ ಹೇಳ್ಬೋದು. ಭಾಳ ಜನ ನನಗೆ ಪ್ರೀತಿ ಪಾತ್ರರಾಗಿರುವಂಥವ್ರು ಹೇಳ್ತಾರೆ, ಇಲ್ಲ ಇಷ್ಟು ಸಣ್ಣ ವಯಸ್ಸಿಗೆ ನೀವು ಒಂದು ಮನೆ ಅನ್ನೋದು ಮಾಡ್ಕೊಳಕತ್ತೀರಿ, ಅದೇನು ನಿಮ್ಗೆ ಲೈಫಲ್ಲಿ ಒಂದು ದೊಡ್ಡ ಸಾಧನೆನೇ ಅಂತಲೂ ಕೂಡ ಹೇಳ್ತಾರೆ. ಅದನ್ನೆಲ್ಲ ಕೇಳಿದ್ರೆ ಅದೊಂದು ಭಾಳ ನೆಮ್ಮದಿ ಅಂತಕ್ಕೆ ಅನ್ನಿಸ್ತೈತೆ ನೋಡ್ರಿ. ಹಾಗಾಗಿ ಓಕೆ, ಮತ್ತೆ ಸಿಗೋಣ.